Big boss ನಲ್ಲಿ ನಿಮ್ಗೆ ಫೇವರೇಟ್ ಯಾರು?
ಮಂಜು.
ಮಂಜು ಯಾಕೆ?
ಅವ್ರು ತುಂಬಾ ಚೆನ್ನಾಗ್ ಆಟ ಆಡ್ತಾರೆ ಗೇಮ್. ಅವರು ಸಖತ್ತಾಗಿ ಮಾಡ್ತಾರಲ್ಲ, ಅದರಿಂದ ತುಂಬಾ ಇಷ್ಟ ಆಯ್ತು.
ಅಂದ್ರೆ ಬಕೆಟ್ ಯಾರು ಹಿಡಿತಿದ್ದಾರೆ ಅಂತ ಅನ್ಸುತ್ತೆ ನಿಮ್ಗೆ ಅದ್ರಲ್ಲಿ?
ಸರಿ, ಓಕೆ. ಸರಿ, ಓಕೆ ಬ್ರೋ.
ಭವ್ಯ ಅವರು ಜಾಸ್ತಿ ಅವ್ರ ಕೇಳ್ತಾರಲ್ಲ, ಅವ್ರು ಅವರೇ ಅನ್ಸುತ್ತ.
ಓಕೆ, ಯಾರು ವಿನ್ ಆಗ್ಬೇಕು?
ಮಂಜು.
ಮಂಜು ಅವರು. ಓಕೆ, ಈ ವಾರ ಹೊರಗ್ ಬರ್ಬೇಕು ಅನ್ನೋದಾದ್ರೆ ಯಾರು ಹೊರಗ್ ಬರ್ಬೇಕು? ಮೋಕ್ಷಿತ. ಯಾಕೆ ಮೇಡಮ್ ಅವರು?
ಅವ್ರ ಆಟ ಮೊದ್ಲಿಂದ ಸರಿಯಾಗಿ ಆಡ್ತಿಲ್ಲ, ಇವಾಗ ಸ್ವಲ್ಪ ಪರವಾಗಿಲ್ಲ. ಅವ್ರು ಬರ್ಬೇಕು ಅಂತ.
ಅವರೇ. ಬಿಗ್ ಬಾಸ್ ಅಲ್ಲಿ ನಿಮ್ಗೆ ಫೇವರೇಟ್ ಯಾರು?
ಯಾರು ಫೇವ್ರೇಟ್ ಇದೆ ಸರ್?
ಯಾಕೆ?
ಯಾರು ನೀಟಾಗಿ ಆಡಲ್ಲ. ಎಲ್ಲ ಅವ್ರವ್ರ ಡಬಲ್ ಗೇಮ್ ಆಟ ತೋರಿಸ್ತಾರೆ.
ಬಕೆಟ್ ಯಾರು ಹಿಡಿತಿದ್ದಾರೆ ಅನ್ಸುತ್ತೆ ನಿಮ್ಗೆ ಅದ್ರಲ್ಲಿ?
ಎಲ್ಲ ಹಿಡಿತಾರೆ ಸರ್, ಯಾರು ಸಾಚಲ್ಲ ಅಲ್ಲಿ. ಎಲ್ಲ ಹಿಡಿತಾರೆ.
ಎಲ್ಲ.
ಎಲ್ಲ.
ಓಕೆ, ಕುತಂತ್ರಿ ಅಥವಾ ಕುತಂತ್ರ ಅಂತ ಕೊಡೋದಾದ್ರೆ ಯಾರು ಕೊಡ್ತೀರಾ?
ಭವ್ಯ ಗೌಡ ಸರ್.
ಯಾಕೆ?
ಈಗ
ಅವರು ನೋಡಿದ್ರೆ ಸ್ವಲ್ಪ ಡಬಲ್ ಗೇಮ್ ಅಂತ ಅನ್ಸ್ತದೆ.
ಓಕೆ, ಯಾರು ವಿನ್ ಆಗ್ಬೇಕು?
ಗ್ರಾಮೀಣ ಪ್ರತಿಭೆ.
ಯಾರು?
ಹನುಮಂತನೇ ಗೆಲ್.
ಹನುಮಂತನೇ ಗೆಲ್ಬೇಕು.
ಶಶಿ.
ಯಾಕೆ?
ತುಂಬಾ ಚೆನ್ನಾಗಿ ಗೇಮ್ ಆಡ್ತಾರೆ, ಫಿಸಿಕಲಿ ಮೈಂಡ್ ಶಾರ್ಪ್ ಇದೆ, ಸ್ಟ್ರಾಂಗ್ ಇದ್ದಾರೆ, ಅದಕ್ಕೋಸ್ಕರ ಶಶಿ.
ಬಕೆಟ್ ಯಾರು ಹಿಡಿತಿದ್ದಾರೆ ಅನ್ಸುತ್ತೆ ನಿಮ್ಗೆ ಅಲ್ಲಿ? ಮಂಜು ಅವರು. ಯಾಕೆ?
ಯಾಕೆಂದ್ರೆ ಅವ್ರು ಒಂದ್ ಕಡೆ ಬೆಣ್ಣೆನೂ ಹಚ್ತಾರೆ, ಇನ್ನೊಂದ್ ಕಡೆ ತುಪ್ಪನೂ ಹಚ್ತಾರೆ, ಆ ರೀತಿ ಮಾಡ್ತಾ ಇದ್ದಾರೆ, ಅದಕ್ಕೋಸ್ಕರ.
ಓಕೆ, ಕುತಂತ್ರಿ ಅಂತ ಕೊಡೋದಾದ್ರೆ ಯಾರು ಕೊಡ್ತೀರಾ?
ಚೈತ್ರ.
ಚೈತ್ರ ಅವ್ರಿಗೆ. ಯಾಕೆ ಮೇಡಮ್?
ಯಾಕೆಂದ್ರೆ ಅವರು ಹೇಳದೆ ಒಂದ್ಸಲ ಒಂದ್ ಮಾತಾಡ್ತಾರೆ, ಇನ್ನೊಂದ್ಸಲ ಹೇಳೇ ಇಲ್ಲ ಅಂತ ಮಾತಾಡ್ತಾರೆ.
ಯಾರು ವಿನ್ ಆಗ್ಬೇಕು ಅನ್ಕೊಂಡಿದ್ದೀರಾ?
ಶಿಶಿರ್.
ಶಶಿರೇ. ನಿಮ್ಗೆ ಬಿಗ್ ಬಾಸ್ ಅಲ್ಲಿ ಫೇವರೇಟ್ ಪರ್ಸನ್ ಅಂದ್ರೆ ಯಾರು? ತ್ರಿವಿ. ಯಾಕೆ?
ಚೆನ್ನಾಗ್ ಆಡ್ತಾ ಇದ್ದಾರೆ.
ಅಂದ್ರೆ ಹಾ ಹೇಳಿ.
ಗೇಮ್ ಚೆನ್ನಾಗ್ ಆಡ್ತಾ ಇದ್ದಾರೆ. ಅಷ್ಟೇ, ನೋಡಕ್ಕೆ ಸ್ಮಾರ್ಟ್ ಆಗಿ.
ಓಕೆ, ಬಕೆಟ್ ಹಿಡಿಯೋದು ಯಾರು?
ವಿಡಿಯೋದಲ್ಲಿ ಎಲ್ರು ಹಿಡಿತಾರೆ ಒಂದ್ ರೀತಿ. ಗೇಮ್ ಅಂತ ಬಂದ್ರೆ ಎಲ್ರು ಬಕೆಟ್.
ಬನ್ನಿ, ಏನಿಲ್ಲ.
ಯಾರು ವಿನ್ ಆಗ್ಬೇಕು? ಓಕೆ, ಈ ವಾರ ಯಾರು ಹೊರಗ್ ಬರ್ಬೇಕು ಅನ್ಕೊಂಡಿದ್ದೀರಾ? ರಂಜಿತ್. ಯಾಕೆ ಮೇಡಮ್?
ಸುರೇಶ್ ಅವ್ರಿಗೆ ಮಾತಾಡಿದ್ ರೀತಿ.
ಬಿಗ್ ಬಾಸ್ ಅಲ್ಲಿ ನಿಮ್ಗೆ ಯಾರು ಫೇವರೇಟ್? ಯಾರು ಒಬ್ರು ಹೇಳ್ರಿ. ವಿಕ್ರಮ್. ಯಾಕೆ? ಕುತಂತ್ರಿ ಅಂದ್ರೆ ಯಾರಾಗಿರ್ಬೋದು? ಓಕೆ, ಯಾರು ವಿನ್ ಆಗ್ಬೇಕು?
2 ನಿಮಿಷ.
ವಿಕ್ರಮ್. ಈ ಸೀಸನ್ ಬಿಗ್ ಬಾಸ್ ಅಲ್ಲಿ ನಿಮ್ಗೆ ಫೇವರೇಟ್ ಯಾರು?
ಹನುಮಂತ.
ಹನುಮಂತು. ಯಾಕೆ ಅವರು?
ಹಳ್ಳಿ ಹುಡುಗ ಅಂತ, ಒಳ್ಳೆ ಹುಡುಗ ಅಂತ.
ಓಕೆ, ಈ ಸೀಸನ್ ಅಲ್ಲಿ ಬಕೆಟ್ ಹಿಡಿತಿರೋದು ಯಾರು?
ಬಕೆಟ್ ಭವ್ಯ.
ಭವ್ಯ. ಯಾಕೆ?
ಅವರು ಹಂಗೆ ಬಕೆಟ್ ಚೆನ್ನಾಗಿ ಬಕೆಟ್ ಹಿಡಿತಾರೆ ಅಂತ.
ಓಕೆ, ಕುತಂತ್ರ ಯಾರು ಕೊಡ್ತೀರಾ?
ಚೈತ್ರ.
ಚೈತ್ರ. ಯಾಕೆ?
ಅವರು ಆಟಗಳೆಲ್ಲ ಚೆನ್ನಾಗ್ ಆಡಲ್ಲ, ಅವ್ರ ಮೇಲೆ ಇವ್ರ ಮೇಲೆ ತಂದಾಕ್ತಾರೆ ಅದಕ್ಕೆ.
ಓಕೆ, ಯಾರು ಹೊರಗ್ ಬರ್ಬೇಕು ಈ ವಾರ?
ಚೈತ್ರ.
ಚೈತ್ರನೇ.
ಚೈತ್ರ.
ಯಾರು ವಿನ್ ಆಗ್ಬೇಕು?
ತ್ರಿವಿಕ್ರಮ್.
ತ್ರಿವಿಕ್ರಮ್. ಯಾಕೆ ಅವರೇ?
ಅವ್ರು ಚೆನ್ನಾಗ್ ಆಡ್ತಾರೆ ಆಟಗಳು.
ಇನ್ನು ಸೀಸನ್ ನಿಮ್ಗೆ ಫೇವರೇಟ್ ಯಾರು?
ನನ್ಗೆ ಫೇವ್ರೇಟ್
ಯಾಕೆ ಅವರೇ?
ಅಂದ್ರೆ ಗೇಮ್ ಎಲ್ಲ ಚೆನ್ನಾಗ್ ಆಡ್ತಾರೆ ಅವರು, ಬಂದ್ರೆ ವಿನ್
ಈ ಸೀಸನ್ ಅಲ್ಲಿ
ನಡೀತಾರೆ.
ಭವ್ಯ ಯಾಕೆ?
ಏನಕ್ಕೆ ಅಂತಂದ್ರೆ ಅವ್ರ ಮತ್ ಕೇಳ್ಕೊಂಡು ಅವ್ರು ಮುಂದೆ ಆಡ್ತಾ ಇಲ್ಲ ಅಲ್ಲ, ಅವ್ರ ಗೇಮ್ ಅವರೇ ಆಡ್ಬೇಕು.
ಓಕೆ, ಪುಟ್ಟಂತ್ರಿ ಅಂದ್ರೆ ಯಾರು ಕೊಡ್ತೀರಾ?
ಚೈತ್ರ.
ಯಾಕೆ?
ಏನಕ್ಕೆ ಅಂತಂದ್ರೆ ಅವ್ರು ಮಾಮೂಲಿ ಆ ಕಡೆ ಈ ಕಡೆ ಬಕೆಟ್ ಇಡ್ತಾರೆ.
ಬನ್ನಿ ಬನ್ನಿ.
ಯಾರು ವಿನ್ ಆಗ್ಬೇಕು ಅಂತೀನಿ?
ಹನುಮಂತ.
ಹನುಮಂತ್. ಹನುಮಂತ್ ಅವ್ರು ಯಾಕೆ?
ಹನುಮಂತ ಅಂದ್ರೆ ಅವಾಗ್ಲಿಂದ ನಂಗೆ ತುಂಬಾ ಇಷ್ಟ. ಅವರು ಸರಿಗಮಪ ತುಂಬಾ ಇಷ್ಟ.
ಬಟ್ ಈ ಸೀಸನ್ ಅಲ್ಲಿ ಫೇವ್ರೆಟ್ ಯಾರು?
ಹನುಮಂತ.
ಹನುಮಂತು ಯಾಕೆ?
ಯಾಕಂದ್ರೆ ಅವರು ನಮ್ಮ ಹಳ್ಳಿ ಜನ ತರಾನೇ ಇರ್ತಾರೆ. ಎಲ್ಲೋದ್ರುನು ಯಾವಾಗ ಯಾವ ಎಲ್ಲಿ ಸಿಟಿನೇ ಆಗ್ಲಿ ಏನೇ ಇರ್ಲಿ ಹಳ್ಳಿ ವಾತಾವರಣ ತರಾನೇ ಇರ್ತಾರೆ.